ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಮನೆಗೆ ಬರ್ತಾಳೆ. ಬಂದ್ಯಾ ಭಾಗ್ಯ, ಬಾ ಕೂತ್ಕೋ, ಹೇಗಿದ್ಯಮ್ಮ ಅಂತಾರೆ ಕುಸುಮ. ಭಾಗ್ಯ ಕೂತ್ಕೋತಾಳೆ. ನೋವು ಸುಸ್ತು ಹೇಗಿದೆಯಮ್ಮ ಅಂತಾರೆ ಕುಸುಮ. ನೋವು ಸುಸ್ತು ಏನಿಲ್ಲಮ್ಮ, ಅತ್ತೆ ಮಾವ ಗುಂಡಣ್ಣ ಇಬ್ಬರೂ ಕಾಣಿಸ್ತಿಲ್ಲ ಅಂತಾಳೆ ಭಾಗ್ಯ. ನಿಮ್ಮ ಅವನವರು ಪುಸ್ತಕಕ್ಕೆ ಅಂಟ್ಕೊಂಡು ಕೂತಿದ್ದಾರೆ, ನಿಮ್ಮ ಅಮ್ಮ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ನಿನ್ನ ಮಗರಾಯ ಟ್ರಿಪ್ಗೆ ಹೋಗ್ತೀನಿ ಪ್ಯಾಕಿಂಗ್ ಮಾಡ್ಕೋತೀನಿ ಅಂತ ಒಂದು ಬಟ್ಟೆ ತುಂಬಿಸ್ತಿದ್ದಾನೆ ತುಂಬಿಸ್ತಿದ್ದಾನೆ ಅಂದರೆ ಕೇಳಬೇಡ ನೀನು ಅಂತಾರೆ ಕುಸುಮ. ಎಲ್ರಿಗಿಂತ ಮುಂಚೆ ಅವನೇ ತಯಾರಾಗ್ತಾನೆ, ಪಾಪ ಎಲ್ಲೂ ಹೊರಗಡೆ ಹೋಗದೆ ಹೋಗದೆ ಬೇಜಾರಾಗಿ ಹೋಗಿತ್ತವನಿಗೆ ಅಂತಾಳೆ ಭಾಗ್ಯ. ಆಗ ಸುನಂದ ಬಂದು, ಭಾಗ್ಯ ಮನೇಲಿರೋ ಮಗನ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಮನೆ ಬಿಟ್ಟು ಹೋಗಿದ್ದಾಳಲ್ಲ ಮಗಳು, ಅವಳ ಬಗ್ಗೆ ಯೋಚನೆ ಮಾಡು ಅಂತಾರೆ. ಏನು ನಿನ್ನ ಮಾತಿನ ಅರ್ಥ, ನನಗೆ ಬಂಗಾರಿ ಬಗ್ಗೆ ಯೋಚನೆ ಇಲ್ಲ ಅಂತಾನಾ ಅಂತಾಳೆ ಭಾಗ್ಯ. ಅದನ್ನು ಬಾಯಿ ಬಿಟ್ಟು ಬೇರೆ ಹೇಳಬೇಕಾ, ಮಗಳು ಮನೆ ಬಿಟ್ಟು ಹೋಗಿದ್ದಾಳೆ ಟ್ರಿಪ್ಪು ಅಂತ ಮಾತಾಡ್ತಿದ್ದೀರಲ್ಲ, ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತಾರೆ ಸುನಂದ. ಬಂಗಾರಿ ಬಗ್ಗೆ ಪ್ರತಿ ಕ್ಷಣ ಯೋಚನೆ ಮಾಡ್ತಾನೆ ಇದ್ದೀನಿ ಅಂತಾಳೆ ಭಾಗ್ಯ. ಕರ್ಕೊಂಡು ಬರೋಕ್ಕೆ ಪ್ರಯತ್ನ ಮಾಡಬೇಕಲ್ವಾ ಅಂತಾರೆ ಸುನಂದ. ನನಗೆ ಅವಳ ಮೇಲೆ ಬೇಜಾರಿದೆ ಅಮ್ಮ, ಅದಕ್ಕೆ ಸುಮ್ಮನಾದೆ ಅಂತಾಳೆ ಭಾಗ್ಯ. ಯಾರಿಗೆ ಬೇಜಾರಿಲ್ಲ ಹೇಳು, ಎಲ್ರಿಗೂ ಬೇಜಾರಿದೆ, ಹಾಗಂತ ಅದನ್ನೇ ತಲೆಯಲ್ಲಿ ಇಟ್ಕೊಳ್ಳೋಕ್ಕಾಗುತ್ತಾ? ಸೂಜಿಲಿರೋ ಕೆಲಸಕ್ಕೆ ಕೊಡ್ಲಿ ತಗೋತಿದ್ಯಾ ನೀನು? ಸುಮ್ಮನೆ ಅವಳನ್ನು ವಾಪಸ್ ಕರ್ಕೊಂಡು ಬಾ, ಪಾಪ ಆ ಮಗುಗೆ ಅಲ್ಲಿ ಎಷ್ಟು ಕಷ್ಟ ಆಗ್ತಿದೆಯೋ ಏನೋ ಅಂತಾರೆ ಸುನಂದ. ಅಮ್ಮ ನಾನು ಹಾಗೆ ಅಂದ್ಕೊಂಡೆ, ನನ್ನಷ್ಟು ಚೆನ್ನಾಗಿ ಯಾರೂ ಅವಳನ್ನು ನೋಡ್ಕೊಳ್ಳಲ್ಲ, ಅವಳಿಗೆ ಅಲ್ಲಿರೋದಕ್ಕಾಗಲ್ಲ, ಅವಳಾಗಿ ಅವಳೇ ವಾಪಸ್ ಬರ್ತಾಳೆ ಅಂತ. ಆದರೆ ಅವಳು ಬರಲಿಲ್ಲ ಅಮ್ಮ, ಅದರ ಅರ್ಥ ಏನು ಹೇಳು, ನನಗಿಂತ ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಇದ್ದಾರೆ ಅಂತ. ಅವಳಿಗೆ ಅಲ್ಲಿ ತೋರಿಸ್ತಾ ಇರೋ ಪ್ರೀತಿ, ನಡ್ಕೋತಾ ಇರೋ ರೀತಿ ಎಲ್ಲ ಇಷ್ಟ ಆಗಿದೆ ಅಂತ ತಾನೇ ಅಂತಾಳೆ ಭಾಗ್ಯ. ಭಾಗ್ಯ, ನಿನ್ನ ಮೂಗಿನ ನೇರಕ್ಕೆ ಯೋಚನೆ ಮಾಡಬೇಡ ನೀನು ಅಂತಾರೆ ಸುನಂದ. ಇರೋದನ್ನೇ ಹೇಳ್ತಾ ಇರೋದು ನೋಡು, ನನಗೆ ಈ ವಿಷಯದ ಬಗ್ಗೆ ಮಾತಾಡಿ ಮಾತಾಡಿ ಸಾಕಾಗೋಗಿದೆ, ಇನ್ನೂ ಈ ವಿಷಯದ ಬಗ್ಗೆ ಮಾತಾಡೋದು ಬೇಡ. ನಿನ್ನ ಮೊಮ್ಮಗಳನ್ನು ತುಂಬ ಪ್ರೀತಿಯಿಂದ ಜಾಗರೂಕತೆಯಿಂದ ನೋಡ್ಕೋತಿದ್ದಾರೆ, ಅದಕ್ಕೆ ಅವಳು ಇಲ್ಲಿಗೆ ಬರ್ತಾ ಇಲ್ಲ ಅಂತ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಏನೇ ಹೇಳಿದರೂ ಅಮ್ಮನ ಮಡಲಲ್ಲಿ ಮಲಗಿರೋ ನೆಮ್ಮದಿ, ಅಮ್ಮನ ಕೈ ರುಚಿ ತೃಪ್ತಿ ಬೇರೆ ಕಡೆ ಸಿಗುತ್ತೇನೆ ಅಂತಾರೆ ಸುನಂದ. ಈಚೆ ತನ್ವಿ ಕೂತ್ಕೊಂಡು, ಗುಂಡಣ್ಣ ಫೋನಲ್ಲಿ ಅಕ್ಕ ನಾನಿನ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಕ್ಕ ಅಂದಿದ್ದನ್ನು, ನಾವೆಲ್ಲ ಟ್ರಿಪ್ಗೆ ಹೋಗ್ತಿದ್ದೀವಿ ಅಂದಿದ್ದನ್ನು ನೆನಪು ಮಾಡಿಕೊಂಡು ತನ್ಮಯ್ ನನ್ನ ತುಂಬ ಮಿಸ್ ಮಾಡ್ಕೋತೀನಿ ಅಂದ. ಆದರೆ ಅಮ್ಮ ಒಂದು ಸಲನೂ ಫೋನ್ ಮಾಡಿಲ್ಲ ಅಂದರೆ ಅಮ್ಮಂಗೆ ನಾನು ಅಷ್ಟೊಂದು ಬೇಡವಾಗಿ ಹೋದ್ನಾ ಅಂತ ಯೋಚನೆ ಮಾಡ್ತಾ ಕಣ್ಣೀರನ್ನು ಒರೆಸ್ಕೋತಾ ಫೋನಲ್ಲಿ ತಾಂಡವ್ ಕಳಿಸಿರೋ ವಾಯ್ಸ್ ಮೆಸೇಜ್ನ ಕೇಳಿಸ್ಕೊತಾಳೆ. ಅದರಲ್ಲಿ ನನಗೊತ್ತು ನೀನು ಮನೆ ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ ಅಂತ, ನಾನು ನಿನ್ನ ಜೊತೆ ಇದ್ದೀನಿ, ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತಾನೆ. ಆಗ ಸ್ಮೈಲ್ ಮಾಡ್ತಾಳೆ ತನ್ವಿ. ಈಚೆ ಕುಸುಮ ದೇವರಿಗೆ ಕೈ ಮುಗಿತಾ, ದೇವರೇ ತುಂಬ ನೋವು ಒದ್ದಾಟ ಅಡೆತಡೆಗಳ ನಂತರ ನಾವೆಲ್ಲರೂ ಹೊರಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ, ಅದಕ್ಕೆ ನೀನೇ ಕಾರಣ ಭಗವಂತ, ನಮಗೆ ಹೊರಗೋಗೋ ಅವಕಾಶ ಮಾಡಿಕೊಟ್ಟಿದ್ಯಾ, ಇದು ನಿನ್ನ ಅನುಗ್ರಹನೇ ಭಗವಂತ. ಆಮೇಲೆ ಆದಿ ಜೊತೆ ನಾವೆಲ್ಲ ಹೋಗ್ತಾ ಇರೋದು ಇದು ಮೊದಲನೇ ಪ್ರಯಾಣ ನೋಡು ಭಗವಂತ, ನಾನು ಈ ಪ್ರಯಾಣನ ಆದಿ ಮತ್ತು ಭಾಗ್ಯನಿಗೋಸ್ಕರ ಹೇಗೆ ಒಪ್ಕೊಂಡು ನೀನು ಅದಕ್ಕೆ ಒಪ್ಕೊಂಡಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಇದಕ್ಕೂ ಮುಂಚೆನೂ ನಾನು ತುಂಬ ಸಲ ಬೇಡ್ಕೊಂಡಿದ್ದೀನಿ, ಈಗ ಮತ್ತೆ ನಿನ್ನ ಹತ್ರ ಬೇಡ್ಕೋತಾ ಇದ್ದೀನಿ. ನನ್ನ ಭಾಗ್ಯ ತುಂಬ ದುಃಖ ನೋವು ಅನುಭವಿಸ್ತಿದ್ದಾಳೆ. ಇತ್ತೀಚೆಗೆ ಸ್ವಲ್ಪ ಖುಷಿಯಾಗಿದ್ದಾಳೆ, ಸ್ವಲ್ಪ ನೆಮ್ಮದಿಯಾಗಿದ್ದಾಳೆ. ಅಂದರೆ ಅದು ಆದಿ ಇರೋದ್ರಿಂದ. ಅವರಿಬ್ಬರು ಜೊತೆಯಾಗಿರೋದಕ್ಕೆ ನೋಡೋದು ಎಷ್ಟು ಚೆಂದ. ದೇವರೇ, ಅವರು ಹೀಗೆ ಖುಷಿ ಖುಷಿಯಾಗಿರೋ ತರಹ ನೀನು ನೋಡ್ಕೊ. ಹೋಗಬೇಕಾದ್ರೆ ಅವರಿಬ್ಬರು ಗೆಳೆಯರಾಗಿ ಹೋಗ್ತಿದ್ದಾರೆ, ಆದರೆ ಬರಬೇಕಾದ್ರೆ ಅವರಿಬ್ಬರು ಹೇಗೆ ಬರಬೇಕು ಅನ್ನೋ ಆಸೆ ನನ್ನ ಮನಸ್ಸಲ್ಲಿದೆಯೋ ಅದ್ರ ಕಡೆ ಆಶೀರ್ವಾದ ಮಾಡೋದು ನಿಂದು ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೇಗೆ ಅಂದ್ಕೊಂಡಿದ್ನೋ ಹಾಗೆ ಆಗಲಿ ಅಂತ ದೇವರೇ ಆಶೀರ್ವಾದ ಮಾಡು ಅಂತಾರೆ ಕುಸುಮ. ಆಗ ದೇವ್ರ ಮೇಲಿನ ಹೂ ಕೆಳಗೆ ಬೀಳುತ್ತೆ. ಈಚೆ ಶ್ರೇಷ್ಠ ಆಫೀಸ್ಗೆ ಬಂದು ಎಲ್ಲಿ ಹೋದ್ಲು ಇವಳು, ಇನ್ನೂ ಬಂದಿಲ್ವಲ್ಲ ಅಂತಾಳೆ. ಆಗ ಒಬ್ಬರು ಬರ್ತಾರೆ, ಗುಡ್ ಮಾರ್ನಿಂಗ್ ಮೇಡಮ್ ಅಂತಾರೆ. ಗುಡ್ ಮಾರ್ನಿಂಗ್, ಭಾಗ್ಯನ ಎಲ್ಲಾದರೂ ನೋಡಿದ್ರಾ, ಇನ್ನೂ ಆಫೀಸಿಗೆ ಬಂದಿಲ್ವಾ ಅಂತಾಳೆ ಶ್ರೇಷ್ಠ. ಇಲ್ಲ, ಇನ್ನೂ ಬಂದಿಲ್ಲ ಅಂತ ನಗ್ತಾಳವಳು. ಯಾಕೆ ನಗ್ತಿದ್ದೀರಾ, ಏನು ಅಂತ ಹೇಳಿ ಅಂತಾಳೆ ಶ್ರೇಷ್ಠ. ಅದೇ ಆದಿ ಸರ್ ಮತ್ತು ಭಾಗ್ಯ ಮೇಡಮ್ ಅಂತಾಳೆ. ಅವ್ರು ಏನು ಹಾಗಂದರೆ ಅಂತಾಳೆ ಶ್ರೇಷ್ಠ. ಪ್ರಿಯಾ ಏನೋ ಹೇಳ್ತಿದ್ಲು, ಇಲ್ಲಿ ನೋಡಿದರೆ ಭಾಗ್ಯ ಮೇಡಮ್ ಆಫೀಸಿಗೆ ಬಂದಿಲ್ಲ, ಅಲ್ಲಿ ನೋಡಿದರೆ ಆದಿ ಸರ್ನೂ ಆಫೀಸ್ಗೆ ಹೋಗಿಲ್ವಂತೆ. ಭಾಗ್ಯ ಮೇಡಮ್ನ ಪಿಕಪ್ ಮತ್ತು ಡ್ರಾಪ್ ಮಾಡೋದು ಆದಿ ಸರಿ ಅಂತೆ. ನಿನ್ನೆ ಬೇರೆ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ರಂತೆ. ಅಲ್ಲ ಮೇಡಮ್, ಅವ್ರು ಮಾಡ್ತಾ ಇರೋದು ಸರಿನಾ ಅಂತಾರೆ. ಅಲ್ಲ, ಈ ಪ್ರಿಯಾ ಇಲಿ ಬಂತು ಅಂದರೆ ಹುಲಿ ಬಂತು ಅನ್ನೋ ಕೆಟಗರಿ. ಅವಳು ಆದಿ ಜೊತೆ ಹೋಗ್ತಿದ್ದಾಳೆ ಅಂತ ಅಷ್ಟೇ ನಾನು ತೋರಿಸ್ಕೊಟ್ಟಿದ್ದು. ಇವಳು ನೋಡಿದರೆ ಅದಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಒಳ್ಳೆ ಕಥೆನೇ ರೆಡಿ ಮಾಡಿದಾಳೆ. ನಾನು ಅಂದ್ಕೊಂಡಂಗೆ ಎಲ್ಲ ಆಗ್ತಿದೆ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಮೇಡಮ್, ಈ ವಿಷಯದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತಾರೆ ಅವರು. ನಿಮಗೆಲ್ಲ ಏನು ಅನಿಸುತ್ತೋ ಅದೇ ಕರೆಕ್ಟ್ ಬಿಡಿ, ಈ ವಿಷಯದ ಬಗ್ಗೆ ಚರ್ಚೆ ಮಾಡಬೇಡಿ ಅಂತಾರೆ. You don't worry, ಹೋಗಿ ಅಂತಾಳೆ ಶ್ರೇಷ್ಠ. ಅವರು ಹೋಗ್ತಾರೆ. ಆಹಾ, ನನ್ನ ಕತೆಗೆ ಒಂದು ಲೈನ್ ರೆಡಿ ಮಾಡಿದರೆ ಇವರು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ರೆಡಿ ಮಾಡ್ತಿದ್ದಾರೆ. ಸ್ಟೋರಿ ಸೂಪರ್ ಹಿಟ್ ಕೂಡ ಮಾಡ್ತಾರೆ. ಆದಿ ಆ್ಯಂಡ್ ಭಾಗ್ಯ ಇದನ್ನೆಲ್ಲ ಸೇರಿಸಿ ನಿಮ್ಮಿಬ್ಬರಿಗೂ ಒಂದು ಕತೆ ಹೇಳ್ತೀನಿ, ಅದು ಹೇಗಿರುತ್ತೆ ಅಂದರೆ ನೀವಿಬ್ಬರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಹಾಗಿರುತ್ತೆ ಅಂತಾಳೆ ಶ್ರೇಷ್ಠ. ಈಚೆ ಮೀನಾಕ್ಷಿ ಹತ್ರ ಸೌಂದರ್ಯ, ಏನಂಟೆ ಇದ್ದಕ್ಕಿದ್ದ ಹಾಗೆ ಬರೋಕೆ ಹೇಳಿದ್ರು, ಏನಾದರೂ ಎಮರ್ಜೆನ್ಸಿನ ಅಂತಾಳೆ. ಆದಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಇದೆಯಾ ಅಂತಾರೆ ಮೀನಾಕ್ಷಿ. ಖಂಡಿತವಾಗ್ಲೂ ತುಂಬ ಇಷ್ಟ ಇದೆ ಅಂತಾಳೆ ಸೌಂದರ್ಯ. ನಿನಗೆ ಒಳ್ಳೆ ಅಪರ್ಚುನಿಟಿ ಕೊಡ್ತಿದ್ದೀನಿ ಆದಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಅವ್ನು ಜಾಸ್ತಿ ಅರ್ಥ ಮಾಡ್ಕೊಳ್ಳೋದು ಕೂಡ ಅಂತಾರೆ ಮೀನಾಕ್ಷಿ. ಕೇಳ್ತಾ ಇದ್ದರೆ ಎಕ್ಸೈಟ್ಮೆಂಟ್ ಆಗ್ತಿದೆ, ಖಂಡಿತವಾಗ್ಲೂ ಆದಿಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀನಿ ಅಂತಾಳೆ ಸೌಂದರ್ಯ. ನೋಡು, ಆದಿನ ಮದುವೆಗೆ ಒಪ್ಸೋಕೆ ಟ್ರೈ ಮಾಡ್ಬೋದು, ಆದರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅವನು ಹಠ ಹಿಡಿದು ಕೂರ್ತಾನೆ, ತುಂಬ ಕಷ್ಟ ಆಗುತ್ತೆ. ಬಟ್ ಇದನ್ನೆಲ್ಲ ಸರಿ ಮಾಡೋದಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ ಅಂತಾಳೆ ಮೀನಾಕ್ಷಿ. ನನ್ನಿಂದನಾ ಅಂತಾಳೆ ಸೌಂದರ್ಯ. ಎಸ್, ನೀನೀಗ ಅವನ ಜೊತೆ ಸಮಯ ಕಳಿಬೇಕು ಅಂತಿದ್ಯಲ್ಲ, ಆ ಸಮಯದಲ್ಲಿ ಅವನಿಗೆ ಹತ್ತಿರ ಆಗೋದಕ್ಕೆ ಟ್ರೈ ಮಾಡು, ಅವನಿಗೆ ಇಷ್ಟ ಆಗೋ ಥರ ನಡ್ಕೊ. ನಿನಗೆ ಅವನ ಮೇಲೆ ಯಾವ ಥರ ಭಾವನೆ ಇದೆಯೋ ಅದೇ ಥರ ಭಾವನೆಗಳು ಅವನ ಮನಸ್ಸೆಲ್ಲ ನಿನ್ನ ಬಗ್ಗೆ ಇರಬೇಕು. ನಿನಗೆ ಅವನ ಬಗ್ಗೆ ಹೇಗೆ ಪ್ರೀತಿ ಇದೆಯೋ ಅವನ ಮನಸ್ಸಲ್ಲೂ ನಿನ್ನ ಬಗ್ಗೆ ಪ್ರೀತಿ ಹುಟ್ಟೋ ಹಾಗೆ ಮಾಡು. ಅವನಿಗೆ ನೀನು ಇಷ್ಟ ಆದೆ ಅನ್ಕೋ, ಆಮೇಲೆ ನಾವು ಬೇಡ ಅಂದರೂ ಅವನು ನಿನ್ನ ಬಿಡೋದಿಲ್ಲ. ಜೀವನ ಕಳೆಯೋಕ್ಕೆ ನೀನೇ ಬೆಸ್ಟ್ ಸಂಗತಿ ಅಂತ ಅವನೇ ಬಂದು ನಮ್ಮ ಹತ್ರ ಕನ್ವಿನ್ಸ್ ಮಾಡಬೇಕು ಅಂತಾರೆ ಮೀನಾಕ್ಷಿ. ವಾವ್ ಆಂಟಿ, ನೀವು ಹೇಳ್ತಿರೋದು ನಿಜನಾ? ನೋಡ್ತಾ ಇರಿ, ಆದಿಯವರು ನನ್ನ ಇಷ್ಟಪಡೋ ಥರ ಮಾಡೇ ಮಾಡ್ತೀನಿ ಅಂತಾಳೆ ಸೌಂದರ್ಯ. ವೆರಿ ಗುಡ್ ಅಂತಾರೆ ಮೀನಾಕ್ಷಿ. ಹೌದು, ಟೈಮ್ ಸ್ಪೆಂಡ್ ಮಾಡೋದು ಎಲ್ಲಿ ಅಂತಾಳೆ ಸೌಂದರ್ಯ. ನೋಡು, ಆದಿ ಬಿಸ್ನೆಸ್ ಟ್ರಿಪ್ ಅಂತ ಹೋಗ್ತಾ ಇದ್ದಾನೆ, ಅವನ ಜೊತೆ ಒಂದಿಷ್ಟು ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೋಗ್ತಿದ್ದಾರೆ. ನೀನು ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ, ಇದೊಂಥರ ಫ್ಯಾಮಿಲಿ ಟ್ರಿಪ್ ಕೂಡ, ಇದಕ್ಕಿಂತ ಒಳ್ಳೆ ಚಾನ್ಸ್ ನಿನಗೆ ಸಿಗೋದೇ ಇಲ್ಲ. ಟೂರ್ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ನಾನು ನಿನಗೆ ಹೇಳ್ತೀನಿ, ನೀನು ಜಾಯಿನ್ ಆಗಿಬಿಡು ಅಂತಾರೆ ಮೀನಾಕ್ಷಿ. ನಾನಾ? ಅಲ್ಲ ಅದು ಅಂತಾಳೆ ಸೌಂದರ್ಯ. ಯಾಕೆ ಇಷ್ಟ ಇಲ್ವಾ? ಈಗ ತಾನೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದೆ, ಇವಾಗ ನೋಡಿದರೆ ನಾನಾ ಅಂತ ಕೇಳ್ತಿದ್ಯಾ? ನೋಡು, ನನ್ನ ಕೈಲಿ ಇಷ್ಟೇ ಮಾಡೋದಕ್ಕೆ ಸಾಧ್ಯ, ನೀನೇನಾದರೂ ಈ ಸಲ ಅವಕಾಶ ಮಿಸ್ ಮಾಡಿಕೊಂಡ್ರೆ ಆದಿ ನಿನ್ನ ಕೈಗೆ ಸಿಗಲ್ಲ ಅಂತಾರೆ ಮೀನಾಕ್ಷಿ. ಬೇಡ ಬೇಡ, ಅದೇನೇ ಆದರೂ ಸರಿ ನಾನು ಹೋಗೇ ಹೋಗ್ತೀನಿ, ಆದರೆ ಈ ಮಿಕ್ಕಿರೋ ಫ್ಯಾಮಿಲಿ ಮೆಂಬರ್ಸ್ ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ ತಾನೇ ಅಂತಾಳೆ ಸೌಂದರ್ಯ. ಅವ್ರ ಬಗ್ಗೆ ಎಲ್ಲ ನೀನು ತಲೆ ಕೆಡಿಸ್ಕೋಬೇಡ. ಇನ್ನೊಂದು ವಿಷಯ, ಇದನ್ನು ಯಾವುದೇ ಕಾರಣಕ್ಕೂ ಆದಿಗೆ ಹೇಳಬೇಡ, ಅವನಿಗೆ ಗೊತ್ತಾದರೆ ಖಂಡಿತವಾಗ್ಲೂ ಬೇಡ ಅಂತಲೇ ಹೇಳ್ತಾನೆ ಅಂತಾರೆ ಮೀನಾಕ್ಷಿ. ಆದಿಯವರಿಗೆ ಗೊತ್ತಾದರೆ ಕೋಪ ಮಾಡಿಕೊಂಡ್ರೆ ಅಂತಾಳೆ ಸೌಂದರ್ಯ. ನೋಡು, ಶುರು ಮಾಡೋದಕ್ಕೆ ಮುಂಚೆನೇ ಎಲ್ಲ ವಿಷಯದಲ್ಲೂ ನೆಗೆಟಿವ್ ಆಗಿ ಮಾತಾಡಬೇಡ. ನನ್ನ ಕಡೆಯಿಂದ ಎಷ್ಟೆಲ್ಲ ಪ್ರಯತ್ನ ಬೇಕೋ ನಾನು ಮಾಡ್ತಿದ್ದೀನಿ, ಸ್ವಲ್ಪ ರಿಸ್ಕ್ ಇದೆ ನಿಜ, ಆದಿ ನಿನಗೆ ಸಿಗಬೇಕು ಅಂದರೆ ನೀನು ಇದನ್ನೆಲ್ಲ ಮಾಡಲೇಬೇಕು ಅಂತಾರೆ ಮೀನಾಕ್ಷಿ. ಸರಿ ಆಂಟಿ ಆಯಿತು ಅಂತಾಳೆ ಸೌಂದರ್ಯ. ಯಾವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಾನು ನಿನಗೆ ಮೆಸೇಜ್ ಮಾಡ್ತೀನಿ, ಟ್ರಿಪ್ ಹೋಗೋದಿನ ನೀನು ಬಂದು ಜಾಯಿನ್ ಆದರೆ ಸಾಕು, ಆಮೇಲೆ ನೋಡೋಣ ಏನಾಗುತ್ತೆ ಅಂತ ಅಂತಾರೆ ಮೀನಾಕ್ಷಿ. ಸರಿ ಆಂಟಿ ಆಗ್ಬೋದು ಅಂತಾಳೆ ಸೌಂದರ್ಯ. ಆಲ್ the best ಅಂತಾರೆ ಮೀನಾಕ್ಷಿ. Thank you aunty, ನೋಡ್ತಾ ಇರಿ, ಟ್ರಿಪ್ಪಿಂದ ವಾಪಸ್ ಬರುವಾಗ ಆದಿಯವರು ಇವಳೇ ನನ್ನ ಪರ್ಫೆಕ್ಟ್ ಪಾರ್ಟ್ನರ್ ಅಂತ ಹೇಳಬೇಕು, ಆ ಥರ ನಡ್ಕೋತೀನಿ. ಸರಿ ಆಂಟಿ, ನಾನು ನಿಮ್ಗೆ ಹೊರಡ್ತೀನಿ ಅಂತ ಸೌಂದರ್ಯ ಹೋಗ್ತಾಳೆ. ಆದಿ, ಎಲ್ಲ ನಿರ್ಧಾರನೂ ನಿನಗೆ ಇಷ್ಟ ಬಂದ ಹಾಗೆ ತಗೋತಿದ್ಯಾ ಅಲ್ವಾ, ನೋಡ್ತಿರು ನಿನ್ನ ಜೀವನದ ಮುಖ್ಯ ನಿರ್ಧಾರನ ನಾನು ತಗೋತೀನಿ ಅಂತಾರೆ ಮೀನಾಕ್ಷಿ. ಈಚೆ ತಾಂಡವ ಆಫೀಸಲ್ಲಿ ಕೂತ್ಕೊಂಡು ಶ್ರೇಷ್ಠ ಬರ್ತಿರೋದನ್ನು ನೋಡಿ, ಅಲ್ಲ ಇವಳಿಗೆ ಏನಾದರೂ ತಲೆಗಿಲೆ ಕೆಟ್ಟಿದೆಯಾ, ಇಲ್ಲಿಗೆ ಯಾಕೆ ಬರ್ತಿದ್ದಾಳೆ, ಏನಾದರೂ ಒಂದು ಎಡ್ವರ್ಟ್ ಮಾಡಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ ಅನಿಸುತ್ತೆ, ಇಲ್ಲಿ ಬಂದು ಏನು ಮಾಡ್ತಾಳೋ ಏನೋ, ಯಾಕಾದರೂ ಈ ಕಂಪ್ನಿಗೆ ಸೇರಿಕೊಂಡ್ಲೋ ಅನ್ನಿಸ್ತಿದೆ, ಎಲ್ಲ ನನ್ನ ಗ್ರಹಚಾರ ಅಂತಾನೆ. ಆಗ ಶ್ರೇಷ್ಠ ನಗ್ತಾ ತಾಂಡವ್ ಹತ್ರ ಬರ್ತಾಳೆ. ಶ್ರೇಷ್ಠ ಇಲ್ಲೇನು ಮಾಡ್ತಿದ್ಯಾ ಅಂತಾನೆ ತಾಂಡವ್. ಯಾಕೆ ತಾಂಡವ್, ನಾನು ಬರಬಾರ್ದು ಅಂತ ಇದೆಯಾ ಅಂತಾಳೆ ಶ್ರೇಷ್ಠ. ಹೌದು ಇದೆ ಅಂತ ತಾಂಡವ್ ಹೋಗ್ತಾನೆ. ಆಗ ಆಫೀಸಲ್ಲಿ ಇರೋರು ಎಲ್ಲರೂ ಇವ್ರ ಕಡೆನೇ ನೋಡ್ತಿರ್ತಾರೆ. Tandav, can you behaviour yourself, ಇದು ಆಫೀಸ್ ಮನೆ ಅಲ್ಲ ಅಂತಾಳೆ ಶ್ರೇಷ್ಠ. ನೀನು ಸರಿಯಾಗಿದ್ದರೆ ನಾನ್ಯಾಕೆ ಕಿರ್ಚಾಡಲಿ ಅಂತಾನೆ ತಾಂಡವ್. ನಾನೇನು ಮಾಡಿದೆ ಅಂತ ನೀನೆಷ್ಟು ಇರಿಟೇಟ್ ಆಗ್ತಿದ್ಯಾ ಅಂತಾಳೆ ಶ್ರೇಷ್ಠ. ಯಾಕೆ ಬಂದೆ ಅಂತಾನೆ ತಾಂಡವ್. ಈ ಆಫೀಸ್ ನನಗೂ ಕೂಡ ಆಫೀಸೇ, ನಾನು ಕಾಮತ್ ಬಿಸ್ನೆಸ್ ವೆಂಚರ್ ನಡೆಸ್ತಿರೋ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟಲ್ಲಿ ಫೈನಾನ್ಸ್ ಮ್ಯಾನೇಜರ್, ನನಗೊಂದು ಇಷ್ಟು ಕೆಲಸಗಳಿರುತ್ತೆ ಆಫೀಸಲ್ಲಿ ಅಂತಾಳೆ ಶ್ರೇಷ್ಠ. ನಿನ್ನ ಕೆಲಸ ಅಲ್ಲೇ ಮಾಡಬೇಕು ತಾನೇ, ಇಲ್ಲಿ ಯಾಕೆ ಬಂದಿದ್ಯಾ ಅಂತ ಅಂತಾನೆ Tandav. Can you stop it, ಯಾಕಿಷ್ಟು ರೂಡಾಗಿ ಬಿಹೇವ್ ಮಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ಆಫೀಸಲ್ಲಿ ನನಗೆ ಒಂದು ರೆಪ್ಯುಟೇಷನ್ ಇದೆ, ಇಲ್ಲಿಗೆ ಬಂದು ಏನು ಎಡವಟ್ಟು ಮಾಡ್ತೀಯೋ ಅನ್ನೋ ಭಯ ನನಗೆ ಅಂತಾನೆ ತಾಂಡವ್. ತಾಂಡವ್, ಏನು ಮಾತಾಡಬೇಡ, ನನಗೆ ಮಾತಾಡೋಕೆ ಬೇರೇನು ಕೆಲಸ ಇದೆ ಅಂತ ಅಂದ್ಕೊಂಡಿದ್ಯಾ? ಅಷ್ಟಕ್ಕೂ ನಿನಗೆ ಹೇಗೆ ರೆಪ್ಯುಟೇಷನ್ ಇದೆಯೋ ನನಗೂ ಹಾಗೆ ಇದೆ. ನಾನು ಇಲ್ಲಿಗೆ ಬಂದಿರೋದು ಬೇರೆ ಕೆಲಸದ ಮೇಲೆ. ನಿನ್ನ ಆದಿ ಬ್ರೋ ಭಾಗ್ಯ ಅವ್ರ ಮನೆಯವರನ್ನು ಕರ್ಕೊಂಡು ಟ್ರಿಪ್ಗೆ ಹೋಗ್ತಾ ಇರೋದನ್ನು ಸ್ಟಾಪ್ ಮಾಡು ಪ್ರಯತ್ನ ಮಾಡು ಅಂದೆ, ಮಾಡಿದ್ಯಾ? ಇಲ್ಲ ತಾನೇ? ಟ್ರೈ ಆದರೂ ಮಾಡ್ದಾ? ಇಲ್ಲಿ ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ಗೊತ್ತು, ನಿನ್ನ ಕೈಲಿ ಇವಾಗ ನಾನು ಏನು ಹೇಳ್ತೀನೋ ಅದನ್ನು ಮಾಡು ಅಂತಾಳೆ ಶ್ರೇಷ್ಠ. ಈಚೆ ಭಾಗ್ಯಂಗೆ ಆಫೀಸಲ್ಲಿ ಎಲ್ಲರೂ ಗುಡ್ ಮಾರ್ನಿಂಗ್ ಮೇಡಮ್, ಚೆನ್ನಾಗಿದ್ದೀರಾ, ತಿಂಡಿ ಆಯಿತಾ ಅಂತ ಕೇಳ್ತಿರ್ತಾರೆ. ಆಗ ಅನುಮಾನದಿಂದ ಭಾಗ್ಯ ನೋಡ್ತಾಳೆ. ಆಗ ಒಂದಿಷ್ಟು ಮಕ್ಕಳು ಭಾಗ್ಯ ಕ್ಯಾಬಿನ್ಗೆ ಇಲ್ಲಿ ಇರ್ತಾರೆ. ಹೊರಟ್ರಾ ಅಂತಾಳೆ ಭಾಗ್ಯ. ನೀವು ಬಂದ್ರಲ್ಲ ಹೋಗ್ತೀವಿ ಅಂತಾರೆ ಮಕ್ಕಳು. ಒಂದು ಆಟ ಹೇಳ್ಕೊಡಿ ನಮಗೆ ಅಂತಾರೆ. ಸರಿ ಆಯಿತು ಅಂತಾಳೆ ಭಾಗ್ಯ. ಆಗ ಆಫೀಸ್ನವರು ಭಾಗ್ಯ ಚೇಂಬರ್ ಹೊರಗಡೆ ಕದ್ದು ಕೇಳಿಸ್ಕೊತಿರ್ತಾರೆ. ಆಟ ಏನಪ್ಪ ಅಂದರೆ, ನಾನು ಒಬ್ಬರ ಕಿವಿಲಿ ಏನೋ ಹೇಳ್ತೀನಿ, ಅದನ್ನು ಅವರು ಇನ್ನೊಬ್ಬರ ಕಿವಿನಲ್ಲಿ ಹೇಳ್ತಾ ಹೋಗಬೇಕು. ಒಬ್ಬರಾದ ಮೇಲೆ ಒಬ್ಬರು ಇನ್ನೊಬ್ಬರು ಕಿವಿನಲ್ಲಿ ಹೇಳ್ತಾ ಇರಬೇಕು. ಆದರೆ ಒಬ್ಬರು ಇನ್ನೊಬ್ಬರು ಕಿವಿನಲ್ಲಿ ಹೇಳುವಾಗ ಮಿಕ್ಕಿದವರೆಲ್ಲ ಕಿವಿನ ಸರಿಯಾಗಿ ಮುಚ್ಕೊಂಡು ಇರಬೇಕು, ಸರಿನಾ? ಲಾಸ್ಟಲ್ಲಿ ಯಾರು ಉಳ್ಕೋತಾರೋ ಅವರು ಕಿವಿನಲ್ಲಿ ಏನು ಹೇಳಿದರು ಅಂತ ಜೋರಾಗಿ ಹೇಳಬೇಕು, ಸರಿನಾ? ಸರಿ, ಈಗ ಎಲ್ಲರೂ ಗಟ್ಟಿಯಾಗಿ ಕಿವಿ ಮುಚ್ಕೊಳ್ಳಿ, ನೀ ಬಾ ಪುಟ್ಟಿ ಅಂತ ಭಾಗ್ಯ ಒಂದು ಹುಡುಗಿ ಕಿವಿನಲ್ಲಿ ಅವಳರಳೆದ ಕೊಳಗರದಲ್ಲಿ ಇವಳರಳೆದಳು ಅಂತ ಭಾಗ್ಯ ಹೇಳ್ತಾಳೆ. ಅದನ್ನು ಮಕ್ಕಳು ಒಬ್ರಿಗೊಬ್ರು ಹೇಳ್ತಾರೆ. ಕೊನೆಯಲ್ಲಿ ಆ ಹುಡುಗನ ಹತ್ರ ಏನು ಹೇಳಿದ್ಲು ಅಂತ ಕೇಳ್ತಾಳೆ ಭಾಗ್ಯ. ಅವಳೊಳೆದ ಕೊಳಗಳದಲ್ಲಿ ಇವಳಳೆದಳು ಅಂತಾನೆ ಹುಡುಗ. ಆಗ ಭಾಗ್ಯ, ನಾನು ಹೇಳಿದ್ದು ಬೇರೆ, ಈಗ ನೀನು ಹೇಳ್ತಿರೋದು ಬೇರೆ. ನಾನು ಅವಳ ಅರಳೆಳೆದ ಕೊಳಗದಲ್ಲಿ ಇವಳ ಅರಳೆಳೆದಳು ಅಂತ ಯಾಕೆ ಹಾಗಾಯಿತು? ಅದು ಎರಡು ಕಾರಣ ಇದೆ. ಒಂದು, ಹೇಳಿದವರು ಸರಿಯಾಗಿ ಹೇಳಿರಲ್ಲ, ಇನ್ನೊಂದು ಕೇಳಿದವರು ಸರಿಯಾಗಿ ಕೇಳಿಸ್ಕೊಂಡಿರಲ್ಲ. ಇದರಲ್ಲಿ ನೀವು ಕಲಿಯೋ ಪಾಠ ಇದೆ. ಯಾರಾದರೂ ಹೇಳುವಾಗ ಸರಿಯಾಗಿ ಕೇಳಿಸ್ಕೋಬೇಕು, ಸರಿಯಾಗಿ ಮಾತಾಡಬೇಕು. ಅಕಸ್ಮಾತ್ ನಾವು ಹೇಳಿದ್ರಲ್ಲೇ ತಪ್ಪಾಗಿ ಹೇಳಿದರೆ ಕೇಳಿಸ್ಕೊಳ್ಳೋರು ಅವ್ರಿಗೆ ಬೇಕಾದ ಹಾಗೆ ಅದನ್ನು ಕೇಳಿಸ್ಕೊಂಡು ತಪ್ಪು ತಪ್ಪಾಗಿ ಮಾತಾಡಿಬಿಡ್ತಾರೆ. ಅದೇ ಸತ್ಯ ಅಂತ ಜಗತ್ತು ಅದನ್ನೇ ನಂಬ್ಕೊಂಡ್ಬಿಡುತ್ತೆ. ಅದಕ್ಕೆ ಹೇಳೋದು, ಮಾತಾಡೋದು, ಕೇಳೋದು ಇದೆಲ್ಲನೂ ಯಾವಾಗಲೂ ಸರಿಯಾಗಿರಬೇಕು, ಅರ್ಥ ಆಯ್ತಾ ಅಂತಾಳೆ ಭಾಗ್ಯ. ಆಗ ಆಫೀಸವರು ಭಾಗ್ಯ ಮಾತನ್ನು ಕೇಳಿಸ್ಕೊಂಡು ಮುಖ ಮುಖ ನೋಡ್ಕೋತಾರೆ. ಓಕೆ ಮೇಡಮ್ ಅಂತಾರೆ ಮಕ್ಕಳು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.